ಎಷ್ಟು ಬರ್ತೇವೆ?
ಟ್ವೆಂಟಿ
ಹಾಂ,
இருபது ஆயிரம், ಟ್ವೆಂಟಿ ஆயிரம், ಟ್ವೆಂಟಿ ತೌಸಂಡ್.
ಟ್ವೆಂಟಿ ತೌಸಂಡ್. ಹಾಂ, ಮತ್ತು ರೇಟ್ ಎಷ್ಟು ಇದು? ಕರೆಂಟ್ ಬಿಲ್ ಎಷ್ಟು ಬರುತ್ತೆ?
ಯೂನಿಟ್ಗೆ ಐದು ರೂಪಾಯಿ, ಆರು ರೂಪಾಯಿ.
ಹಾಂ.
ಯೂನಿಟ್ ಯೂನಿಟ್ ஒரு ಯೂನಿಟ್ ಒಂದು ಯೂನಿಟ್ಗೆ.
ಹೌದು, ಮತ್ತು ಅಷ್ಟು ಕಾಸ್ಟ್ಲಿ ಆಗುತ್ತಲ್ಲ.
ಹಾಂ ಹಾಂ
ಮಂತ್ಲಿ ಬಿಲ್ ಎಷ್ಟು ಬರುತ್ತೆ ಅಂದರೆ?
ಬಿಲ್ಲು ಹಾಂ ಹಾಂ அது ಟೋಟಲ್ நம்ம எவ்வளோ ஓட்டுறோமோ அவ்வளோ.
ಟ್ವೆಂಟಿ ತೌಸಂಡಾ? ಇಲ್ಲ. ಹಾಂ, ಅದೇ. ಹಾಂ, ನೈಟ್ ನೈಟ್
ಹಾಂ
ಲೈಟ್ಸ್ ಅದೇ ನೋಡಿ ನೈಟು ಅದಕ್ಕೆ ಏನು ಹಾಕ್ಯಾರ ಅಂದ್ಕೊಂಡು. ಅಂದರೆ ಡಿಫ್ರೆನ್ಸ್ ಕಾಣಿಸುತ್ತಾ ಕ್ರಾಪಲ್ಲಿ?
ಹಾಂ ಹಾಂ
ಕ್ರಾಪ್ ಡಿಫ್ರೆನ್ಸ್ ಆಗುತ್ತೆ ಈ ಥರ ಹಾಕಿದ್ರೆ.
ಹಾಂ ಹೌದು ಹೌದು.
ಇದೇನು ಏನಾಗ್ತಿದ್ರೆ ಹಾಕ್ತೀರಾ ಇನ್ನು?
ಇನ್ನೂ ಅದೇ ಹಾಕ್ತೀರಿ.
ನೋಡಿ, ಚಾಮಂತಿ ಚಾಮಂತಿ ಹಾಕ್ತವ್ರೆ. ಮಗ ಅಲ್ಲೇ ಅದಾರ? ಹೋಗ್ಯಾರ?
ಹಾಂ ಹಾಂ ಅವಾಗ ಅಲ್ಲಿ
ಹಾಂ, ಸ್ಟಡೀಸ್ಗೆ. ಇಷ್ಟು ಮೇಲೆ ಹಾಕ್ಬೇಕಾ ಇದಕ್ಕೆ?
ಹಾಂ
ನೋಡಿ, ಲೈಟಿಂಗ್. ಬಾಯ್ ವರಿ ಮುಗೀತಾ? ಎಷ್ಟು ಟೂ ಮಂತ್ಸ್ ಇದು? ಇದು ರೈಸ್ ರೈಸ್ ಭತ್ತ
ಇದು ಹಾಂ ಹಾಂ ಫೋರ್ ಫೋರ್ ಮಂತ್ಸ್.
ತ್ರೀ ಮಂತ್ಸಾ? ಮೂರು ಮಾಸ? ಹಾಂ, ಫಾಸ್ಟ್ ಆಯ್ತಲ್ಲ ಇದು.
ಹಾಂ
ಮಿಷಿನ್ ಆಯ್ತಾ? ಮಿಷಿನ್ಗೆ ಹಾಕಿರಾ ಏನು?
ಹಾಂ ಮಿಸ್ ಮಿಷಿನ್
ಇದು ನಾರ್ಮಲೇ
ಇದು ಹಾಕಿಲ್ಲ ಅಂದರೆ இப்படி வருதில்ல.
ಫಾಸ್ಟ್ ಬರಲ್ಲ. ಹಾಂ, ಇದೇನಂದರೆ ಇದು ನಮ್ಗೆ ಗೊತ್ತಾಗಿ ಸೈನ್ಸ್ ಪ್ರಕಾರ ನಾರ್ಮಲ್ ಇವು ನೈಟ್ ಮಲ್ಕೊತಾವು,
ಹಾಂ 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 ಕರೆಕ್ಟ್.
ಎಲ್ಲ ಪ್ಲ್ಯಾಂಟ್ಸ್ ಮಲ್ಕೊತಾವು.
ಓಕೆ ಓಕೆ, ಅದೇ ಅದೇ ಅದೇ.
ಅದು ಕಟ್ಲಾದ್ಮೇಲೆ ಗ್ರೋಯಿಂಗ್ ಇರಲ್ಲ, ನೈಟ್ ಗ್ರೋಯಿಂಗ್ ಇರಲ್ಲ.
ಹಾಂ
ಇದು ಹಾಕ್ತಾರೆ ಏನಾಗುತ್ತೆ ಅಂದರೆ ಇನ್ನು ಡೇ ಅಂತ ಇವು ಎಲ್ಲ ಕಂಟಿನ್ಯೂ ಆಗಿ ಗ್ರೋತ್ ಆಗ್ತಾನೆ ಇರ್ತಾವೆ.
ಹಾಂ ಕರೆಕ್ಟ್. ಅದೇ ಅದೇ ಅದೇ.
ಹಾಂ, ಫಾಸ್ಟ್ ಗ್ರೋಯಿಂಗ್ ಆಗುತ್ತೆ. ರೆಸ್ಟ್ ಇರಲ್ಲ ಇದಕ್ಕೆ, ರೆಸ್ಟೇ ಇಲ್ಲ ಇನ್ನು.
ஆமாம் ஆமாம், அதுக்கு அதே தான் அதே தான்.
ಅರ್ಥ ಆಯ್ತಾ ಚಿನ್ನ? ನೈಟೆಲ್ಲ ಲೈಟ್ ನೋಡಿ. ಹಾಂ, ಇನ್ನೂ ಬೆಳಕಿದೆ, ಎದ್ದೇ ಇರುತ್ತೆ. Twenty four hours wake up, no sleeping. ಎಷ್ಟು ನಾಲ್ಕು ಇನ್ನೂ ಇದು ಏನು ಹಾಕ್ಯಾರ? ಆನಿಯನ್ಸಾ?
ஆ ஆமாம்.
ಹ್ಞೂ, ಸ್ಮಾಲ್ ಸ್ಮಾಲ್ ಬುಡ್ಡೆ ಹಾಕ್ತಾರೆ ಚಿನ್ನ. ಬೀಜ ಹಾಕಲ್ಲ ಇಲ್ಲಿ?
ಹಾಂ
ವಿತ್ತು ಅದೇ ಬೀಜ ಹಾಕಲ್ಲ.
ಬೀಜ ಬೀಜ
ಸೀಡ್ಸ್ ಸೀಡ್ಸ್ ಹಾಕಿದ್ರೆ ಇದು ಇವು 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 ಸೀಡ್ಸ್ ಅಲ್ಲ, ಸೀಡ್ಸ್ ಹಾಕಿದ್ದ ಇಲ್ಲ ನಾರ್ಮಲ್ ಸ್ಮಾಲ್ ಸ್ಮಾಲ್ ಆನಿಯನ್ಸ್ ದೊಡ್ಡ ಆಗ್ತಾವ ಹಂಗೆ.
ಹಾಂ ಸೀಟ್ ಸೀಟ್ಸ್ ತ ಸುಮಾರು ಪಳಸು. ಹಾಂ
ಹ್ಞೂ, ಆನಿಯನ್ ಪ್ಲಸ್ ಕೆಲಸ ಮಾಡ್ತಾ ಇದ್ರೆ ಪೈಪ್ ಎಲ್ಲ ಒಳಗೆ ಇರ್ತಾವಲ್ಲ, ನೀರು ಪೈಪರ್ ಇದು ಪೈಪ್ ಸೆಂಟರ್ ವಾಟರ್ ಪೈಪ್ ಇರ್ತೈತೆ ಮೇಲೆ ಸೆಂಟ್ರಲ್ಲಿ.
ಹಾಂ ಹಾಂ, ಅದೇ ಅದೇ. ಹಾಂ
ಯಾಕೆ ಹಿಂಗೆ ಆಗ್ತಾ ಹೇಳ್ತೀನಿ? ವೈ ಕವರ್ ಕವರ್ ಯಾಕಂದರೆ ಇದು ಗಡ್ಡಿ ಬರ್ತಲ್ಲ, ಇದು ಇಂಥದ್ದು ಇದೈತಲ್ಲ ಗಡ್ಡಿ, ಈ ಗಡ್ಡಿ ಅನ್ವಾಂಟೆಡ್ ಗಡ್ಡೆಲ್ಲ ಇಲ್ಲೆಲ್ಲ ಬರಬಾರ್ದಂತ. ಅಲ್ಲಿ ಯಾಕೆ ಬರಲ್ಲ ಗಡ್ಡೆ? ಯಾವಾಗಲೂ ಅದಕ್ಕೂ ಬಿಸಿಲು ಬೇಕು, ಬಿಸಿಲಿಲ್ಲ ಅಂದರೆ ಗಡ್ಡೆ ಬರಲ್ಲ ಒಳಗಡೆ. ಸೊ ಈಜಿ ಕೆಲಸಕ್ಕೋಸ್ಕರ ಇದು. ಇವೆಲ್ಲ ಸಬ್ಸಿಡಿಲಿ ಬಂದವ ನಿಮಗೆ ಕವರ್ಸ್ ಇಲ್ಲ?
ಹಾಂ ಹಾಂ ಕವರಲ್ಲಿ ನಮ್ಮ ಕಾಸು ಕೊಡ್ತಾವ, ನಮ್ಮ ತಗೋ ನಮ್ಮ ತೆಗ್ದೀರು.
ಹಾಂ ಹ್ಞೂ ಹಾಂ ಕರ್ನಾಟಕದಲ್ಲಿ ತುಂಬ ಫ್ರೀ ಕರೆಂಟ್ ಇಂಥವೆಲ್ಲ ಫ್ರೀನೇ ಕೊಡ್ತಾರಲ್ಲ ಎಲ್ಲ.
அப்படியா? ಹಾಂ ಹಾಂ
ಈ ಮೋಟ್ರು ಮೋಟ್ರ್ ಇರ್ತಾವಲ್ಲ, ಬೋರು ಬೋರ್ ಮೋಟ್ರು ಫ್ರೀನೇ, ಕರೆಂಟ್ ಬಿಲ್ ಎಲ್ಲ ಫ್ರೀ ರೈತರಿಗೆ.
ಹ್ಞೂ ಹಾಂ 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 ಆ ಟೈಮಿಂಗ್
ಏ ಸರಿ ಬಾಪ, ಫೋನ್ ಇಡಬೇಡ.
ಇಲ್ಲ, ಅದು ಟೈಮಿಂಗ್ ತಾ.
ನೈಟ್ ನೈಟ್ ಇಡ್ತಾರ.
ಹಾಂ
ಖರ್ಚು ಎಷ್ಟು ಬಂತು ಮತ್ತೆ ಫುಲ್? ಇದು ಆಲ್ರೆಡಿ ನಿಮ್ಮ ಹತ್ರ ರೆಡಿ ಸೆಟಪ್ ಇದೆ ಆಲ್ರೆಡಿ.
ಹಾಂ ಹಾಂ ನಮ್ಮದು ಇದು ಮಾತ್ರ ನಾಲ್ಕು ಸಾವಿರ ಆಯಿತು.
ಹಾಂ ಇದೆ. ಹ್ಞೂ ಹೌದು ಸರ್.
ಗೊಬ್ಬರ ಗೊಬ್ಬರ ಹಾಕಿದ್ದು, ಈ ಪೈಪು ಪೇಪರು ಒಳವು ಕೊಳ್ಳ ಒಳ್ಳೆಯದು.
ಹ್ಞೂ ಹ್ಞೂ ಇಷ್ಟಿಗೆ ನಲ್ವತ್ತು ಸಾವಿರ ಅಲ್ಲಿ ಸ್ವಲ್ಪ.
ಹಾಂ ಹಾಂ
ಹ್ಞೂ ಫಸ್ಟ್ ಟೈಮೇ ಹಾಕ್ತಾ ಇರ್ತಾರೆ, ಇದು ಹಾಕ್ತಾ ಇರ್ತಾರೆ, ಗ್ಯಾಪ್ ಗ್ಯಾಪ್ ಕೊಟ್ಟು.
ಇಲ್ಲ ಆಗ್ತಾ
ಹಲೋ ಗಾಯ್. ಹ್ಞೂ ಮಾಡ್ಕೊತ ಹೋದ್ರೆ ಕೆಲಸ ಇವು, ಮಾಡ್ತಾ ಇರ್ಬೇಕು ಕೆಲಸ ಯಾವಾಗಲೂ, ಇಲ್ಲಾಂದ್ರೆ ಇಷ್ಟು ನೀಟ್ ಇರಲ್ಲ ಕ್ಲೀನ್.
ಹಾಂ.
ಚಾಮಂತಿ ಇಲ್ಲಿ ಇದು ಇದು ಸೆಕೆಂಡ್ ಕಂಫ್ರೆಂಟ್. ಹ್ಞೂ ಅಲ್ಲಿ ಶೇಂಗಾ ಗಿಡ ತೆಗಿ, ಬೇಕಾಗಿಲ್ಲಲ್ಲ ಕಸ್ ತೆಗಿ. ಹಾಂ ಚಾಮಂತಿ ತೆಗಿಬೇಡ ಮತ್ತೆ. ಏಯ್ ಹ್ಞೂ that guy take it out. ಹಾಂ ಶೇಂಗಾ ನೀನು ತೆಗಿತೇ ಕಸ ತೆಗಿ, ತೋರಿಸ್ತೀನಿ. ಅಲ್ಲೇ ಅಲ್ಲೇ ತೆಗಿ, ಗೋ ತೆಗೆದು ಇದು ಇದು ತೆಗಿದೆ. ಹ್ಞೂ ಇಲ್ಲಿ ತೆಗಿ ಒಂದು. ಇದು ಇದು ಸ್ಮಾಲ್ ಒನ್, ಇದು ದೊಡ್ಡದಲ್ಲ. ಹ್ಞೂ ಹಂಗೆ ತೆಗೆದು ಫುಲ್ ಬೇರೆ ತೆಗಿಬೇಕು, ಬೇರೆ ಹಿಂಗೆ ಲೈಕ್ this. Okay ರೀ ಬಿಗ್ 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 ಮೇಲೆ ಅದ ಕೆಲವೆಲ್ಲ. ಹಾಂ ಬಿದ್ದಾವ ನೋಡಿ, ತಗೋರಿ ಹಣ್ಣು ಭಾರಿ ಹಣ್ಣು. Take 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 take. ಹಾಂ ಟೇಕ್ ಹಣ್ಣು ತೆಗಿ, ಟೇಕ್ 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 ಬೇಬಿ.
ತಗೋ, ಅಂಕಲ್ ಕೊಡ್ತಾನೆ ನೋಡು. ವೆರಿ ಗುಡ್, ಬಾರಿ ಅನ್ನ. ನೀನು ಸಿಗ್ತಾರು you got it? ಒಂದು ಬಾಯಲ್ಲಿ ಹಾಕೋ, ಹುದಿ ಹುದಿ ಇರ್ತದೆ. ತಿನ್ನೊಂದು ಇದು ತಿನ್ನು, ಹಣ್ಣು ತಿನ್ನು, ಹಣ್ಣು ತಿನ್ನು, ಕಾಯಿ ತಿನ್ಬೇಡ. ಇದು ಹಾಕ್ತೀನಿ ನೋಡಪ್ಪ ಕೆಳಗಡೆ. You ವಾಂಟಾ? ಹ್ಞೂ, ಇಡ್ತೀನಿ ನೋಡ ಆಮೇಲೆ ತಗೋ. ಹೆಂಗಿದೆ? ಹುಲಿ ಹುಲಿ ಮೇಲೆ ಅಲ್ಲೇ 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 ಅಲ್ಲ ಸಿಗ್ತಾ ಇನ್ನು ಮೇಲೆ ಅಲ್ಲೇ. ಹಾಂ, ಅದು ಅಲ್ಲೇ. ಹಾಂ, ಕರೆಕ್ಟ್ ಬಂತ ಇಲ್ಲ.